ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube channel. Friends, ಇವತ್ತು Bigg Boss season eleven episode number ಎಪ್ಪತ್ತೆರಡು. ಈ ಒಂದು ಎಪಿಸೋಡ್ ಬಗ್ಗೆ ತುಂಬಾ ಒಂದು ಚರ್ಚೆ ಮಾಡ್ಕೊತ ಹೋಗೋಣ. ಶಿಶಿರ್ ಅವರು, ಐಶ್ವರ್ಯ ಅವರು, ಚೈತ್ರ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಂಡ್ರ. ಮಂಜು ಅವರ ಪ್ಲ್ಯಾನ್ ಪ್ರಕಾರ ನೆಕ್ಸ್ಟ್ ವಾರ ಮನೆಗೆ ಯಾರು ಹೋಗ್ಬೋದು? ಪಾಸಿಟಿವ್ ಮತ್ತು ಫ್ಯಾಷನ್ ಮತ್ತೆ ಆಗಿದ್ದಾದರೂ ಯಾಕೆ? ಸಮಯದ ಸುಳಿ ಈ ಒಂದು ಆಟ ಹೇಗಿತ್ತು? ಐಶ್ವರ್ಯ ಮತ್ತು ರಜತ್ ಅವರ ಹೊಸ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದಾದರೂ ಯಾಕೆ? ಯಾರೆಲ್ಲ ಮನೆಗೆ ಗೆಸ್ಟಾಗಿ ಬಂದರು? ಯಾರೆಲ್ಲ ಇವತ್ತು ನಾಮಿನೇಟ್ ಆದರು? ಸೊ ಇವೆಲ್ಲ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಹುಡ್ಕೊಂತ ಹೋಗೋಣ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲಿಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿಯ ಬಗ್ಗೆ ಪ್ರತಿಯೊಂದು ಮತ್ತು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಇನ್ನು ಕಡ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡು ಸ್ಟಾರ್ಟ್ ಆಗ್ತಾ ಇದ್ದಂಗೆ ಶಿಶಿರ್ ಅವರು, ಐಶ್ವರ್ಯ ಅವರು ಚೈತ್ರ ಅವ್ರನ್ನ ಮಿಸ್ ಮಾಡಿಕೊಂಡು ಫೀಲ್ ಮಾಡಿಕೊಂಡು ತಮಗೆ ಆಗಿರ್ತಕ್ಕಂಥ ಒಂದಿಷ್ಟು ಮನಸ್ಸಿನ ಭಾವನೆಗಳನ್ನು ಕ್ಯಾಮ್ರಾದೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಪಟಾಕಿ ಥರ ಇದ್ರಿ ಮನೆಯಲ್ಲಿ ನೀವು, ನೀವಿಲ್ಲದೆ ಪಟಾಕಿ ಸೌಂಡು ಮನೆಯಲ್ಲಿ ಬರ್ತಾನೇ ಇಲ್ಲ ಅಂತೇಳಿ ಐಶ್ವರ್ಯ ಅವರು ತುಂಬಾ ಫೀಲ್ ಮಾಡ್ಕೊತಾರೆ. ಹಾಗೆಯೇ ಶಿಶಿರ್ ಅವರು ಒಂದಿಷ್ಟು ದಿನಗಳ ಕಾಲ ನಾನು ನಿನ್ನೊಟ್ಟಿಗೆ ಜಗಳ ಮಾಡಿದೆ, ಒಂದೇ ಹೊಟ್ಟೆಯಲ್ಲಿ ಹುಟ್ಟದೇ ಇರ್ಬೋದು, ಬಟ್ ನೀನು ತಂಗಿನೇ, ಯಾವತ್ತಿದ್ರೂ ಇಲ್ಲಿ ಮನದಲ್ಲಿರ್ತೀಯ, ಹೃದಯದಲ್ಲಿರ್ತೀಯ, ಕೊನೆಯವರೆಗೂ ನಾನು ಉಸಿರಿರೋವರೆಗೂ ನೀನು ತಂಗಿನೇ ಅಂತೇಳಿ ತುಂಬಾ ಫೀಲ್ ಮಾಡಿಕೊಂಡು ಶಿಶಿರ್ ಅವರು ಸಹಿತ ಒಂದಿಷ್ಟು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಈ ಒಂದು ಭಾವನೆಗಳನ್ನು ನೋಡಿ ಚೈತ್ರ ಅವರು ತುಂಬಾ ಫೀಲ್ ಆಗ್ತಾರೆ, ಕನ್ಫ್ಯೂಷನ್ ರೂಮಲ್ಲಿ ಅಳುತ್ತಾರೆ. ಸೊ ನಂತರ ಮಂಜು ಅವರು ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಈ ವಾರ ಯಾರು ಹೋಗ್ದರು, ಈ ವಾರ ಚೈತ್ರ ಅವರು ಹೋದರು, ಮುಂದಿನವ್ರು ಯಾರು ಹೋಗ್ಬೋದು, ಅದ್ರ ಮುಂದಿನವ್ರು ಯಾರು ಹೋಗ್ಬೋದು, ಫೈನಲ್ಗೆ ಯಾರು ಹೋಗ್ಬೋದು, ಆಮೇಲೆ ಟಾಪ್ ಟೂ ಯಾರು ಹೋಗ್ಬೋದು, ಟಾಪ್ ತ್ರೀ ಯಾರು ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಪ್ಲ್ಯಾನ್ಗಳನ್ನು ಹೇಳ್ತಾ ಇದ್ದಾರೆ ಮಂಜು ಅವರು ಮನೆಯವರೊಟ್ಟಿಗೆ ಸೇರಿಕೊಂಡು. ಈ ಒಂದು ಚರ್ಚೆಯಲ್ಲಿ ಇರಬೇಕಾದ್ನಪ್ಪ ಅಂದರೆ ಯಾರೊಬ್ಬರು ಬಹುಶಃ ಚೈತ್ರ ಅವರು ಕನ್ಫ್ಯೂಷನ್ ರೂಮಲ್ಲಿ ಸೀಕ್ರೆಟ್ ರೂಮಿಗೆ ಹೋಗಿರ್ಬೋದಾ ಅಂತ ತಿಳ್ಕೊಂಬಿಡ ಹೇಳ್ಬಿಡ್ತಾರೆ. ಈ ಮ್ಯಾಟ್ರ್ ಕೇಳಿದ ತಕ್ಷಣ ಬಿಗ್ ಬಾಸ್ನವ್ರಿಗೆ ಶಾಕ್ ಆಗಿಬಿಡುತ್ತೆ. ಸೊ ಚೈತ್ರ ಅವ್ರನ್ನ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ, ಬಿಗ್ ಬಾಸ್ನವ್ರು ಏನೋ ಮಾಡೋಕ್ಕೆ ಹೋಗಿದ್ರು, ಈ ಅಮ್ಮನ ಇಟ್ಕೊಂಡು ಕೆಲ ಏನು ಕೆಲಸ ವರ್ಕೌಟ್ ಆಗಲಿಲ್ಲ, ನಡೆಯವ ತಾಯಿ ಮನೆಗೆ ನಡಿ, ನೀನು ಅಲ್ಲೇ ಹೋಗಿ ಜಗಳ ಮಾಡ್ಕೊಂಡು ಕುಂತ್ಕ ಅಂತೇಳಿ ಸೈಲೆಂಟಾಗಿ ಕಳಿಸ್ಕೊಟ್ರು. ನಂತರ ಸುರೇಶ್ ಅವರು ಮೋಕ್ಷಿತ್ ಅವರಿಗೆ, ಐಶ್ವರ್ಯ ಅವರಿಗೆ ಕೂರಿಸಿಕೊಂಡು ಈ ರೀತಿ ಹೇಳ್ತಾ ಇದ್ದಾರೆ ಗೌತಮಿ ಬಗ್ಗೆ. ಗೌತಮಿ ಯಾಕೋ ಈ ನಡುವೆ ಪಾಸಿಟಿವ್ ಮಾತೆ ಯಾಕೋ ಫ್ಯಾಷನ್ ಮಾತೆ ಆಗ್ತಾ ಇದ್ದಾರೆ ಈ ನಡುವೆ ಅಂತ ಹೇಳ್ತಾರೆ. ಇದನ್ನ ಕೇಳಿಬಿಟ್ಟು ಮೋಕ್ಷಿತ್ ಅವರಿಗೆ ಮತ್ತು ಐಶ್ವರ್ಯ ಅವರಿಗೆ ತುಂಬಾ ಕಚಗುಳಿಯಾಗಿ ನಗು ಬರುತ್ತೆ ಅಂತಲೇ ಹೇಳ್ಬೋದು. ಬೇರೆಯವ್ರು ಯಾರಾದ್ರೂ ಈ ಮಾತು ಹೇಳಿನಪ್ಪ ಅಂದ್ರೆ ನೀವು ಸಹಿಸ್ಕೊಳ್ತಾ ಇದ್ದೀರಾ? ನಂತರ ಬಿಗ್ ಬಾಸ್ನವರು ಸಮಯದ ಸುಳಿ ಅಂತೇಳಿ ಒಂದು ಮನೆಯ ಸಾಮಗ್ರಿಗಳನ್ನು ಪಡೆದುಕೊಳ್ಳಲು ಡ್ರಾಮಾ ಮಾಡಿರಿ ಅಂತೇಳಿ ಒಂದು ಸ್ಕ್ರಿಪ್ಟ್ ಬರೆದು ಕಳ್ಸಿ ಕಳಿಸ್ಕೊಡ್ತಾರೆ. ಯಾವ ಒಂದು ಸ್ಕ್ರಿಪ್ಟ್ ಹೇಗಿರುತ್ತೆ ಅನ್ನೋದಾದರೆ ಇಲ್ಲಿ ನೋಡ್ತಿರ್ಬೋದು. ಲೈಟ್ಸ್ ಆಫ್ ಆಗುತ್ತೆ, ಎಲ್ಲರೂ ಮಲ್ಕೋಬೇಕು. ಸುರೇಶ್ ಅವರು ಹಂಗೆ ಎದ್ದಿರ್ಬೇಕು, ಹಂಗೆ ಕಂಟಿನ್ಯೂ ಮಾಡ್ತಿರ್ಬೇಕು. ಈ ಒಂದು ವಿಚಾರ ಕ್ಯಾಪ್ಟನ್ ಆದಂಥ ಗೌತಮಿ ಗೊತ್ತಾಗುತ್ತೆ. ಗೌತಮಿ ಅವರು ಬಂದು ಕಳಿಸಿ ಇವರಿಗೆ ಪನಿಷ್ಮೆಂಟ್ ಕೊಡೋದು ಕೊಡಬೇಕು, ಇವ್ರಿಗೆ ಪನಿಷ್ಮೆಂಟ್ ಕೊಡಬೇಕು ಸುರೇಶ್ ಅವರಿಗೆ, ಎದ್ದೇಳಿ ಎದ್ದೇಳಿ ಅಂತೇಳಿ ಅವ್ರು ಹಂಗೆ ಮಲಗ್ತಿರ್ತಾರೆ. ಸೊ ಪನಿಷ್ಮೆಂಟ್ ತರಕಾರಿ ಕಟ್ ಮಾಡೋದು, ವಿವಿಧ ರೀತಿಯ ಬಗೆಯ ಒಂದಿಷ್ಟು ತರಕಾರಿಗಳನ್ನು ಕಟ್ ಮಾಡೋದಾಗಿರಬೇಕು. ರಜತ್ ಮತ್ತು ಐಶ್ವರ್ಯ ಇವ್ರ ನಡುವೆ ಒಂದು ಲವ್ ಸ್ಟೋರಿ ಕ್ರಿಯೇಟ್ ಮಾಡಬೇಕು, ಲವ್ ಸ್ಟೋರಿ ಓಪನ್ ಆಗಬೇಕಂತೆ ಇವ್ರ ಜೊತೆ.
ಇದನ್ನು ಶಶಿರ್ ಅವ್ರು ನೋಡಿ ಹುರ್ಕೊಂಡು ಅವ್ರಿಗೆ ಕಾಫಿ ಮಾಡಿ ಕೊಡ್ಬೇಕಂತಂತೆ. ಉಪ್ಪು ಆಮೇಲೆ ಖಾರದ ಪುಡಿ ಹಾಕಿ ಅವ್ರಿಗೆ ಕುಡಿಸ್ಬೇಕಂತ, ಅವ್ರು ಕುಡಿಬೇಕಂತೆ. ಧನರಾಜ್ ಮತ್ತು ಹನುಮಂತು ಈ ಮನೆಯ ಸದಸ್ಯರ ನಡುವೆ ಯಾರ್ದಾರು ತಮಗೆ ಇಷ್ಟವಾಗಿರ್ತಕ್ಕಂಥ ಸದಸ್ಯರನ್ನ ಗಾಸಿಪ್ ಆಗಿ ಅಂದರೆ ಗಾಳಿ ಸುದ್ದಿಯಾಗಿ ಮಾತಾಡ್ಬೇಕಂತ ಹೇಳಿ ಶರ್ಟ್ ಬಿಚ್ಚಿ ಬರೇ ಮೈಲಿ ಜಿಮ್ ಮಾಡ್ತಾ ಇರ್ಬೇಕಂತೆ. ಅದನ್ನ ನೋಡಿ ಭವ್ಯ ಅವರು ಬಾಡಿಗೆ ಮಸಾಜ್ ಮಾಡ್ಬೇಕಂತೆ, ಅಂದರೆ ಎಣ್ಣೆ ಹಚ್ಚಿ. ಸೊ ಈ ಒಂದು ಸ ಹಚ್ಚುವ ಸನ್ನಿವೇಶ ನೋಡಿ ಐಶ್ವರ್ಯ ಅವರು ಮೂರ್ಛೆ ಹೋಗ್ಬೇಕಂತೆ. ಮೂರ್ಛೆ ಹೋಗಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬೀಳ್ಬೇಕಂತೆ. ಆ ಒಂದು ವಿಷಯನ ನೋಡ್ಕೊಂಡು ಕಳಿಸಿ ತ್ರಿವಿಕ್ರಮ್ ಅವರು ಅವ್ರನ್ನ ಕಾಪಾಡೋಕೆ ಹೋಗ್ಬೇಕಂತಂತೆ. ಇವ್ರು ಕಾಪಾಡೋ ಹೋಗೋದು ನೋಡಿ ಕೇಸಿ ಭವ್ಯ ಅವರು ಉರ್ಕೋಬೇಕಂತೆ. ಚೈತ್ರ ಅವರು ಪದೇ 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 ತಲೆ ತಿನ್ಬೇಕಂತೆ. ರಜತ್ ಅವರಿಗೆ ಸ್ಪೀಚ್ ಕೊಡ್ಬೇಕಂತಂತೆ. ಮಂಜು ಅವರು ರೂಲ್ಸ್ ಬ್ರೇಕ್ ಮಾಡ್ಬೇಕಂತೆ. ಈ ರೂಲ್ಸ್ ಬ್ರೇಕ್ ಮಾಡಿದ್ದು ಗೆಳೆಯ ಅಂದ್ಕೊಂಡು ಅವರಿಗೆ ಪನಿಷ್ಮೆಂಟ್ ಕೊಡ ಕೊಡಬಾರ್ದಂತೆ. ಈ ಒಂದು ವಿಚಾರ ಮೋಕ್ಷಿತ್ ಅವ್ರಿಗೆ ಗೊತ್ತಾಗಬೇಕಂತೆ. ಗೊತ್ತಾಗಿ ನಂತರ ಇವರಿಬ್ಬರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಅವ್ರ ಜೊತೆ ಜಗಳ ಮಾಡ್ಬೇಕಂತೆ. ಅಯ್ಯೋ ದೇವರೇ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದೆ ಅಂತ ಹೇಳ್ಬೋದು. ರಜತ್ ಮತ್ತು ಐಶ್ವರ್ಯ ಅವರಾಗಿರ್ಬೋದು, ಹುರ್ಕೊಳ್ಳೋ ರೀತಿಯಲ್ಲಿ ಇವರು ಶಿಶಿರ್ ಅವರು ತುಂಬಾ ಒಂದು ಅಚ್ಚುಕಟ್ಟಾಗಿ ಮಾಡಿದ್ರು ಅಂತ ಹೇಳ್ಬೋದು. ಎಸ್ಪೆಷಲಿ ಭವ್ಯ ಅವರು ತುಂಬಾ ಹುರ್ಕೊಂಡ್ರು ಅಂತ ಹೇಳ್ಬೋದು. ಈ ಒಂದು ಮಂಜು ಅವರು ರೂಲ್ಸ್ ಬ್ರೇಕ್ ಮಾಡಿ ಅಂತ ಹೇಳ್ತಾರೆ ಹೊರತು ಅವರು ಜಗಳ ಮಾಡಿ ಅಂತ ಹೇಳಿರಂಗಿಲ್ಲ. ಬಿಗ್ ಬಾಸ್ ತಂಡದವರು ಅತಿರೇಕವಾಗಿರ್ತಕ್ಕಂಥ ಜಗಳ ಮಾಡಿದ್ರು ಅಂತ ಹೇಳ್ಬೋದು. ಈ ರೀತಿ ಓವರಾಗಿ ಆ್ಯಕ್ಟಿಂಗ್ ಮಾಡೋದು ಬೇಡವಾಗಿತ್ತು ಅಂತ ಅನಿಸುತ್ತೆ. ಅದು ಮಲ್ಕೊಂಡಿದ್ದದು ಪರವಾಗಿಲ್ಲ, ಅದು ಬಯಸದೆ ಬಂದೆ ಭಾಗ್ಯ ಅಂತ ಹೇಳ್ಬೋದು ಮಂಜು ಅವರಿಗೆ ನಿದ್ದೆ ಮಾಡೋಕ್ಕೆ. ಸೊ ಬೆಟ್ರು. ಇದಕ್ಕಿಂತ ಬೇರೆ ಆಗಿರ್ತಕ್ಕಂಥ ಏನಷ್ಟು ಏನಾದರೂ ಕ್ರಿಯೇಟಿವಿಟಿಯಾಗಿ ಮಾಡ್ಬೋದಿತ್ತು ಮಂಜು ಅವರು. ಡ್ರೋನ್ ಪ್ರತಾಪ್ ಅವರು ಆಗಮಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಅವರ ಒಂದು ಜೀವನಕ್ಕೆ ಟರ್ನ್ ಕೊಟ್ಟಿರ್ತಕ್ಕಂಥ ಒಂದು ಬಲೂನ್ ಟಾಸ್ಕು, ಆ ಒಂದು ಆಟದ ವೈಖರಿ ಇಲ್ಲಿ ಚಾಲ್ತಿ ಆಗ್ತತಿ. ತ್ರಿವಿಕ್ರಮ್ ಅವರು, ರಜತ್ ಅವರು ಮತ್ತು ಶಿಶಿರ್ ಅವರು ಮೂವರನ್ನ ಚಾಯ್ಸ್ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಮಾಡಿದ ನಂತರ ಅವರು ನಾಮಿನೇಷನ್ ಪಾಸ್ನ ಹುಡುಕ್ ಹುಡುಕ್ಬೇಕಾಗತ್ತೆ. ಆ ಬಲೂನ್ ಒಳಗೆ ಇರ್ತವೆ ನಾಮಿನೇಷನ್ ಪಾಸ್ಗಳು, ತ್ರಿವಿಕ್ರಮ್ ಅವರೇ ಸಿಗ್ತವೆ. ಸೊ ತ್ರಿವಿಕ್ರಮ್ ಅವರು ಒಂದನ್ನು ರಜತ್ ಅವರಿಗೆ ಕೊಡ್ತಾರೆ. ರಜತ್ ಅವರು ಯಾರನ್ನ ನಾಮಿನೇಷನ್ ಮಾಡ್ತಾರೆ ಅನ್ನೋದಾದರೆ ಹನುಮಂತ್ ಅವ್ರನ್ನ ಮತ್ತು ಶಿಶಿರ್ ಅವ್ರನ್ನ, ತ್ರಿವಿಕ್ರಮ್ ಅವರು ಚೈತ್ರ ಅವ್ರನ್ನ ಮತ್ತು ಧನರಾಜ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಒಂದಿಷ್ಟು ಇಲ್ಲಿ ವಾದ ವಿವಾದಗಳು ನಡೀತವೆ ಇವರಿಬ್ಬರ ನಡುವೆ. ಸೊ ಇದಾದ ನಂತರ ಡ್ರೋನ್ ಪ್ರತಾಪ್ ಅವರು ಮನೆಗೆ ಹೋಗ್ತಾರೆ. ಮನೆ ಬಿಟ್ಟು ಹೋದ ನಂತರ ಬರ್ತಕ್ಕಂಥವ್ರೆ ಬೆಂಕಿ ತನಿಷಾ. ಇವ್ರು ಬಂದ ನಂತರ ಇವ್ರಿಗೆ ಬೇಡವಾಗಿರ್ತಕ್ಕಂಥ ಒಂದು ವಿಷಯಕ್ಕೆ ಒಂದು ಮೂಗು ತೋರಿಸಿದ್ರು ಅಂತ ಹೇಳ್ಬೋದು. ಅಲ್ಲ, ಮೊನ್ನೆ ತಾನೇ ಅವ್ರು ಮೂವರು ಒಂದಾಗೋ ಚಾನ್ಸೇ ಇಲ್ಲ ಅಂತ, ಆದರೂ ಬಂದು ಹಾಕಿ ನೀವು ಒಂದಾಗ್ರಿ ನೀವು ಒಂದಾಗ್ರಿ ನೀವು ಒಂದಾಗ್ರಿ ಅಂತಂತಂದರೆ ಹೆಂಗ? ಹ್ಞೂ ಅವ್ರೇನೋ ಬೇಕೋ ಬೇಡ ಬಂದಾರ ಇವರು ಅಂಥೇಳಿ ಒಂದಾಕಿ ನಾವು ಅಂಥೇಳಿ ಸಾರಿ ಕೇಳಿದ್ರು ಅವರು. ಇವರು ಒಂದಾಗ್ತಾರ? No chance. ನನಗೇನೋ ಇವರು ಒಂದಾಗಲ್ಲ ಅನ್ಸುತ್ತೆ. ಅಲ್ಲಿ ಅವ್ರಿಗೆ ಬಂದಿರೋರಿಗೆ ಮರ್ಯಾದೆ ಕೊಡಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾತ್ರ ಆ ಕ್ಷಣಿಕ ಕಾಲ ಮಾತ್ರ ಅವರು ಒಂದಾಗಿದ್ದಾರೆ ಅಂತ ಕಾಣಿಸುತ್ತೆ. ಸೊ ಇದಾದ ನಂತರ ಬರ್ತಕ್ಕಂಥದ್ದೇ ನಾಮಿನೇಷನ್ ಟಾಸ್ಕ್ ಮತ್ತೆ ಒಳ್ಳೆ ಆರಂಭವಾಗುತ್ತೆ. ತನಿಷ್ ಅವರು ಮನೆಗೆ ಮನೆಯಿಂದ ಹೊರಗಡೆ ಬರೋಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಹಾರ್ಟ್ಗೆ ಚುಚ್ಚಿ ಒಂದು ನಾಮಿನೇಷನ್ ಪ್ರಕ್ರಿಯೆ ಏನು ಹೇಳ್ತಿರುತ್ತೆ, ಆ ಅದೇ ಒಂದು ಸನ್ನಿವೇಶ ಪ್ರಕ್ರಿಯೆ ಇಲ್ಲಿ ಮುಂದುವರಿತಾ ಇದೆ. ಇಲ್ಲಿ ಮಂಜು ಅವರಿಗೆ ಕೊಡ್ತಾರೆ ಆರ್ಟ್ನ. ಮಂಜು ಅವರು ಧನರಾಜ್ ಮತ್ತು ಶಶಿರನ್ನ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಸಹಿತ ಒಂದಿಷ್ಟು ವಾದ ವಿವಾದಗಳು ನಡೀತವೆ. ಆಮೇಲೆ ಮೋಕ್ಷಿತ್ ಅವರಿಗೆ ಎರಡು ಆಟಗಳನ್ನು ಕೊಡ್ತಾರೆ. ಇವರು ಸಹಿತ ತ್ರಿವಿಕ್ರಮರ್ನ ಮತ್ತು ಭವ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಕಾರಣ ಏನು ಅಂತಂದರೆ, ತ್ರಿವಿಕ್ರಮ್ ಅವರು ತನಗೆ ಬಳಸಿರ್ತಕ್ಕಂಥ ಸೈಕೋ ಡ್ಯಾಶ್ ಅನ್ನೋ ಒಂದು ಪದ ಬಳಸಿದ್ರಿ ನೀವು ಅಂತೇಳಿ. ಸೊ ಈ ಒಂದು ಕಾರಣಕ್ಕೋಸ್ಕರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಬಟ್ ಇಲ್ಲಿ ಅವ್ರು ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ತ್ರಿವಿಕ್ರಮ್ ಅವರು ಸೈಕೋ ಒಂದೇ ಮಾತ್ರ ಮತ್ತು ಆ ಡ್ಯಾಶ್ ಅನ್ನೋ ಪದ ನಾನು ಬಳಸಿಕೊಂಡಿಲ್ಲ, ಇದು ನಿಮಗೆ ಬಿಟ್ಟಿದ್ದು ಅಂತಂತೇಳಿ ಒಂದು ಕ್ಲಿಯರ್ ಮಾಡ್ಕೊತಾರೆ. ಈ ಭವ್ಯ ಅವ್ರಿಗೆ ಕೊಡ್ತಕ್ಕಂಥ ಕಾರಣ ಏನಂತಂದರೆ, ಇನ್ವಾಲ್ವ್ಮೆಂಟ್ ಸ್ವಲ್ಪ ಕಡಿಮೆ ಇದೆ ಅಂತೇಳಿ. ಸೊ ಗೈಸ್, ಇದಾಗಿದೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.